ಇಷ್ಟೊತ್ತಿಗೆ ವರೆಗೆ ನಡೆದಂತಹ ಎಲ್ಲ ಕಾರ್ಯಕ್ರಮಗಳ ಒಂದು ರೂಪರೇಷವನ್ನು ನೋಡಲಿಕ್ಕಾಗಿ ಶೇಷಾಚಲ ಸದ್ಗುರುಗಳ ಒಂದು ಕೃಪಾಶೀರ್ವಾದ ಇಲ್ಲಿ ಬರ್ತಕ್ಕಂತಹ ಅನೇಕ ಭಗವದ್ಭಕ್ತರಿಗೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಕೊಡಲಿ ಅಂತ ಹೇಳಿ ಪರಮಪೂಜ್ಯ ಶ್ರೀ ವಿಶ್ವ ಸ್ವಾಮೀಜಿಯವರು ನಾಲ್ಕು ಆಶೀರ್ವಾದಗಳನ್ನು ಮಾಡಬೇಕು ಅಂತ ಹೇಳಿ ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಶ್ರೀ ಶೇಷಾಚಲ ಸದ್ಗುರು ವಿಜಯತೇತರಾಮ್. ಸದ್ಗುರು ಶೇಷಾಚಲ ಮಹಾರಾಜರ ನಾರಾಯಣ ಭಗವಾನರ ದಿವ್ಯ ಚರಣಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಶೇಷಾಚಲ ಸದ್ಗುರುಗಳ 176ನೇ ಜಯಂತಿ ಉತ್ಸವದ ಮಂಗಲಮಯ ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲ ಬಂದು ತಲುಪಿ, ಎಷ್ಟು ಈ ಶೇಷಾಚಲ ಮಹಾರಾಜರ ಜಯಂತಿ ಉತ್ಸವ ಬಗ್ಗೆ ಅನೇಕರ ಕಳಕಳಿ ಎಷ್ಟು ದೊಡ್ಡದ ಅಂತಂದ್ರೆ, ಜನವರಿಯಿಂದ ಪ್ರತಿಯೊಂದು ಮನ್ಯಾಗ ಮಾತು ಚಾಲುವಾಗಿರ್ತದ, ಅಗಡಿ ಚೈತ್ರ ಬಂತು, ಅಗಡಿ ಚೈತ್ರ ಬಂತು, ಅಗಡಿ ಚೈತ್ರ ಬಂತು. ಈ ಮಾತು ಪ್ರತಿಯೊಂದು ಮನೆಯೊಳಗೆ ನಡೆದಿರ್ತದೆ. ಇದು ದೊಡ್ಡವರಿಂದ ಸಣ್ಣವರವರೆಗೂ ಎಷ್ಟು ಇಲ್ಲಿ ಭಾಗವಹಿಸ್ಲಿಕ್ಕೆ ಉತ್ಸುಕತಾ ಇರ್ತದ, ಎಷ್ಟು ಅಂತಃಕರಣದೊಳಗೆ ನಾ ಹೋಗ್ಬೇಕಪ್ಪ ಅನ್ನೋ ಭಾವನೆ ಇರ್ತದ ಅಂತಂದ್ರೆ, 15ರಿಂದ 22ನೇ ತಾರೀಕುವರೆಗೂ ಮೊನ್ನೆ ಕೆಂಗೇರಿ ಒಳಗೆ ಅಖಂಡ ನಾಮ ಸಪ್ತಾಹ ನಡೆದಿತ್ತು. ನಾ ಹೋಗಿದ್ದೆ ಅಲ್ಲಿ. ಆ ಕಾರ್ಯಕ್ರಮಕ್ಕೆ ಹೋದಾಗ ಗಿರೀಶ್ ಡಾಕ್ಟರ್ ಎದುರಿಗೆ ಬಂದರು. ಅವ್ರನ್ನ ಸಹಜ ಕೇಳಿದೆ ನಾ, ಯಾಕ್ರಿ ಇವತ್ತು ದವಾಖಾನೆಗೆ ಹೋಗಿಲ್ಲ ನೀವು ಅಂತ ಕೇಳಿ. ಇಲ್ರಿ ನಾ ಹೋಗಿಲ್ಲ ಅಂದೆ. ಯಾಕಂದೆ? ಸುರೇಶ್ ಅಂತರಿಗೆ ನಾ ಸಲೈನ್ ಹಚ್ಬೇಕಂತ ಬಂದೇನಿ ಅಂದ್ರು. ಏನಾಗ್ಯದ ಅವ್ರಿಗೆ ಅಂದೆ ನಾ. ಇಲ್ಲ, ಅವ್ರಿಗೆ ಮೂಲವ್ಯಾಧಿ ಭಾಳ ತ್ರಾಸಾಗ್ಯದ, ಈಗ ಅಲ್ಲಿ ಸಲೈನ್ ಹಚ್ಚಾರ ಅಂದ್ರು. ನಾ ಹೋದೆ, ಎಲ್ಲಾರ್ದು ಊಟ ಮುಗಿದಿತ್ತು. ಕೊನೆಯದಾಗಿ ನಾ ಊಟ ಮಾಡ್ದೆ ಅವತ್ತು. ಊಟಕ್ಕೆ ಕೂತಿದ್ದೆ ನಾನು, 4 ಗಂಟೆ ಆಗಿತ್ತು. ಡಾಕ್ಟ್ರನ್ನ ಕರೆದೆ ನಾನು, ಹೆಂಗಿದ್ದಾರೆ ಅವರು ಅಂದು. ಇಲ್ರಿ ಅವ್ರಿಗೆ ಭಾಳ ತ್ರಾಸಾಗ್ಯದ, ಮೂಲವ್ಯಾಧಿ ಆಗ್ಯದ ಅಂದು. ನನಗೆ ಊಟ ಮಾಡೋ ಮುಂದೆ ಹಿಂಗೆ ಅನಿಸ್ತಲ್ಲ, ಅರೆ 22ನೇ ತಾರೀಕು ಉತ್ಸವ ಇಲ್ಲಿ ಸಪ್ತಾಹ ಮುಗೀತದ, 23ನೇ ತಾರೀಕು ಆನಂದವನದೊಳಗೆ ಚಾಲೂ ಆಗ್ತದ, ಇವ್ರು ಹೆಂಗೆ ಬರ್ತಾರ ಆನಂದವನಕ್ಕೆ? ಇಷ್ಟು ತ್ರಾಸಾಗ್ಯದ, ಕೂಡ್ಲಿಕ್ಕೆ ಬರೋಲ್ತು, ನಿಲ್ಲಿಕ್ಕೆ ಬರೋಲ್ತು, ಅಡ್ಡಾಡ್ಲಿಕ್ಕೆ ಆಗೋಲ್ತು ಅಂದ್ರೆ ನನಗೆ ಬಾಯ್ತನ ಹಿಂಗೆ ಬಂತಲ್ಲ, ಏನು ಹೇಳ್ಬೇಕು ಅವ್ರಿಗೆ ಅನ್ನೋದು ನನ್ಗೆ ತಿಳಿಲೇ ಇಲ್ರಿ. ನಾ ಸಹಜವಾಗಿ ಅವ್ರು ಮಾತಾಡ್ಸಿದೆ, ಅವ್ರು ಆನಂದವನಕ್ಕೆ ಬಂದರು, ಅಖಂಡ ವೀಣಾ ಸಪ್ತಾಹ ಚಾಲುವಾತು. ನಿನ್ನೆ ಗಿರೀಶ್ ಡಾಕ್ಟ್ರಿಗೆ ಒಂದು ಹೇಳಿದೆ ನಾನು, ಅಲ್ರಿ ಹೋದ ವಾರ ಅಷ್ಟು ಇಂಜೆಕ್ಷನ್ ಮಾಡಿ ಸಲೈನ್ ಹಚ್ಚಿರಿ, ಒಂದು ಕ್ಷಣ ಅನಿಸ್ವಲ್ತ ಅವ್ರು ನೋಡಿದ್ರೆ ನಮಗೆ ಇವರು ಇಷ್ಟು ತ್ರಾಸಾಗ್ಯದಾರಂತ. ಅಂದ್ರೆ ಎಷ್ಟು ಅಂತಃಕರಣ ಕಳಕಳಿಯಿಂದ ಎಲ್ಲ ಅವ್ರ ಶಿಷ್ಯ ಬಳಗ ಕರ್ಕೊಂಡ್ಬಂದು ಇಲ್ಲಿ ಅಖಂಡ ನಾಮ ಸಪ್ತಾಹ ಮಾಡಿ, ಆ ಅಖಂಡ ನಾಮದ ಶಕ್ತಿಯ ಬಲದಿಂದ ಇವತ್ತು ಆನಂದವನದೊಳಗೆ ಜಯಂತಿ ಉತ್ಸವ ಅತ್ಯಂತ ಸರಳ ರೀತಿ ಅತ್ಯಂತ ವೈಭವವಾಗಿ ನಡೆದ ಅನ್ಲಿಕ್ಕೆ ನಾಮನ ಶಕ್ತಿ ಅದ ಅಂತ ನನಗನ್ನಿಸ್ತದ. ಅಂಥವ್ರಿಗೆ ನಾ ಎಷ್ಟು ಅಭಿನಂದನೆಗಳನ್ನು ಸಲ್ಲಿಸಿದ್ರು ಕಡಿಮೆ ಅದ. ಎಷ್ಟು ಈ ಅಗಡಿ ಚೈತ್ರದ ನೆನಪಿರ್ತದೆ, ಹೆಂಗೆ ಮಜಾ ಇರ್ತದಂದ್ರೆ, ಬಡ್ಲಿಯಿಂದ ಇಲ್ಲಿ ಅಕ್ಕವ ಅಂತ ಒಬ್ಬಾಕಿ ಬಂದಾಳ್ರಿ. ಪ್ರಕ್ಷುಬ್ಧ ಹೆಣ್ಮಗಳು, ಆಕಿಗೆ ಏನು ತಿಳಿಯಂಗಿಲ್ಲ ಪಾಪ. ಒಂದು ಸ್ಟೀಲಿನ ತಮ್ಗೆ ಹಿಡ್ಕೊಂಡು ಅಡ್ಡಾಡ್ತಿರ್ತಾಳೆ ನೋಡ್ರಿ, ನೀವು ನೋಡಿರ ಆಕಿನ. ಆಕಿಗೆ ಪರಿಸ್ಥಿತಿ ಮನ್ಯಾಗ ಹೆಂಗದಂದ್ರ ಗಂಡಿಲ್ಲ, ಮಗ ಎಲ್ಲಿ ಹೋಗ್ಯಾನೋ ಗೊತ್ತಿಲ್ಲ, ಆಕಿಗೆ ಏನೂ ತಿಳಿಯಂಗಿಲ್ಲ, ಆಕಿ ಏನು ಮುಂದಿನ ವಿಷಯ ಗೊತ್ತಿಲ್ಲ. ಆಕಿ ಎಷ್ಟು ಪ್ರಕ್ಷುಬ್ಧಿದ್ದಾಳ ಅಂದ್ರ ಆಕಿ ಪ್ರತಿಪದೇ ಒಂದು ದಿವ್ಸ ಏನು ಸೀರೆ ಉಟ್ಕೊಂಡಾಳ, ಇವತ್ತು ಅದನ್ನ ಉಟ್ಕೊಂಡಾಳ. ಆಕಿ ಜ್ಞಾನ ಇಲ್ಲ, ಆಕಿ ಭ್ರಮ ಆಗ್ಯದ. ನನಗೆ ಅನಿಸ್ತಲ್ಲ, ಆಕಿ ಮನೆ ನಾನು ನೋಡೇನಿ, ಆಕಿ ಮನೆ ಒಂದು ತಗಡಿನ ಶೆಡ್ ಅದ ಆಕಿದು. ಮನ್ಯಾಗ ಏನೂ ಸಲಕರಣೆ ಇಲ್ಲ, TV ಇಲ್ಲ, ಫೋನ್ ಇಲ್ಲ, ವಾಟ್ಸಪ್ ಇಲ್ಲ. ನನಗನಿಸ್ತು ಈಕೆ ಅಗಡಿ ಚೈತ್ರಕ್ಕೆ ಹೆಂಗೆ ಬರ್ತಾಳೆ ಈಕೆ? ಪ್ರತಿ ವರ್ಷ ನಾ ಸಣ್ಣವಿದ್ದಂಗೆ ನೋಡ್ತೇನೆ, ಪ್ರತಿಪದಾ ದಿವಸ ಆಕಿ ಇಲ್ಲಿ ಬರ್ತಾಳೆ. ಆಕಿನ ಮೊನ್ನೆ ನಾನು ನಿಲ್ಲಿಸಿ ಕೇಳಿದೆ, ನಿನಗೆ ಅಗಡಿ ಚೈತ್ರ ಅದ ಅಂತ ನಿನಗೆ ಯಾರು ಹೇಳ್ತಾರ, ನಿನಗೆ ಹೆಂಗೆ ಗೊತ್ತಾಗ್ತದ ಅಗಡಿ ಚೈತ್ರ ಬಂದದ ಅಂತ ಕೇಳಿದೆ ಆಕಿನ. ಆಕಿ ಅಂದ್ಲು, ಯುಗಾದಿಯಾಗಿಂದ 15 ದಿವಸಕ್ಕೆ ರೀ ಅಂದ್ ಹೋಗ್ಬಿಟ್ಲಕಿ. ಏನೂ ತಿಳಿಲಾರ್ದ ಒಂದು ಹೆಣ್ಮಗಳಿಗೆ ಪ್ರಕ್ಷುಬ್ಧ, ತನ್ನ ಸೀರೆ ಖಬರಿಲ್ಲ, ತಂದು ಸ್ನಾನದ ಖಬರಿಲ್ಲ, ಊಟದ ಖಬರಿಲ್ಲ, ತನ್ನ ಜೀವನದ ಖಬರಿಲ್ಲ. ಆಕೆಗೆ ಅಗಡಿ ಚೈತ್ರ ನೆನಪಾಗ್ತದಂದ್ರೆ ಸದ್ಗುರುಗಳು ಈ ಅಗಡಿ ಚೈತ್ರಕ್ಕೆ ಎಷ್ಟರ ಶಕ್ತಿ ತುಂಬಿದ್ದಾರ ಅಂತ ನನಗೆ ಅನಿಸ್ತದೆ. ಹೆಂಗೆ ನೆನಪಾಗ್ತದೆ ಇದು? ಒಳಗೆ ಯಾಕೆ ಬರ್ತದೆ ಮನುಷ್ಯ ಕಳ್ಕಳಿ, ಎಷ್ಟರ ಇದ್ರೊಳಗೆ ಪ್ರೇಮದ, ಎದಕ್ಕೆ ಎಷ್ಟು ಹೋಗ್ಬೇಕು ಅನಿಸ್ತದ. ಇಲ್ಲಿ ಬರಲಾರ್ದಂಥ ನೂರಾರು ಜೀವಿಗಳು ಚಡ್ಪಡಿಸ್ಯಾವ. ನಾ ದುಗ್ಗತಿ ಸೇವಾಕ್ ಹೋದಾಗ ಹೇಳಿದ್ರು ಜನ, ಇಲ್ರಿ ಈ ಸಲ 28ನೇ ತಾರೀಕು ಅಲ್ಲಿ ಇಲ್ಲಿ ನಮ್ಮ ಊರಾಗ ಮುಂಜುವಿ ಇಟ್ಬಿಟ್ಟಾರಿ ಸ್ವಾಮಿ, ನಮ್ಗೆ ಭಾಳ ಚಡ್ಪಡಿಕೆ ಅನ್ಸ್ಯದ. ಹಿಂಗೆ ಪ್ರತಿಯೊಂದು ಊರಿನೊಳಗೂ ಎಷ್ಟು ಚಡ್ಪಡಿಕೆ ಇರ್ತದ, ನಾ ಬರ್ಬೇಕಪ್ಪ ಅನ್ನೋ ಧಾವಂತ ಇರ್ತದ. ಅಂದ್ರ ಇದು ಮನುಷ್ಯ ಮಾಡುವ ಶಕ್ತಿಯಿಂದ ಅಲ್ಲ, ಇದು ಸದ್ಗುರುನಾಥರಲ್ಲಿ ಏನೋ ಒಂದು ತುಂಬ ಹೋಗ್ಯಾರ ಅನ್ನೋದಕ್ಕೆ ಇದು ನಡೀತದ. ನಿನ್ನೆ ಈ ಪಂಕ್ತಿ ಒಳಗೆ ಅಡ್ಡಾಡ ನೀವು ನೋಡಿರ್ಬೋದು ಸಾಕಷ್ಟು ಜನ. ನಮ್ಮ ಶ್ರೀವತ್ಸಿಗೆ ಹೇಳಿದ, ಎಷ್ಟು ಜನ ಕೂತಾರ ಎಣ್ಸ್ಕೊಂಬ ಅಂತ. ಕಟ್ಟಿ ಮೇಲೆ ಕೂತರು, ಒಳಗೆ ಕೂತರು, ಇಲ್ಲಿ ಕೂತರು, 1146 ಜನ ಕೂತಾರೆ ಸ್ವಾಮಿಯರ್ ಅಂದ್ರೆ. ಅನಿಸ್ತದ ಮನ್ಯಾಗ ಅರ್ಧ ತಾಸು ತಡ ಆಗಿ ಬಂದ್ರೆ ಕುಕ್ಕರ್ ಇಟ್ರೆ ಯಾವಾಗ ಸೀಟ್ ಇಳಿತದಪ್ಪ ಅಂತ ನೋಡ್ತಿರ್ತೀವಿ. 1146 ಜನರಿಗೆ ಇಲ್ಲಿ ನನಗೆ ಇದು ಬಂದಿಲ್ಲ, ಇಲ್ಲಿ ನನಗೆ ಅದು ಬಂದಿಲ್ಲ ಅಂತ ಹೇಳ್ದಂಗೆ ಊಟ ಮಾಡ್ತಾರ ಅಂದ್ರೆ ಅಲ್ಲಿ ಗುಡ್ಯಾಗ ಕೂತವನ ಶಕ್ತಿ ಎಷ್ಟು ದೊಡ್ಡದ ಅಂತ ಅನಿಸ್ತದ. ಆ ತುಂಬಿದ ವಾತಾವರಣದೊಳಗೆ ಎಷ್ಟು ಭಕ್ತರು ಊಟ ಮಾಡೋದು, ಆನಂದದಿಂದ ನೋಡೋದು. ಆ ಅಡುಗೆ ಮನೆಯೊಳಗೆ ನಿಂತು ನೋಡಿದ್ರೆ ಅವ್ರು ಖಾರ ಪುಡಿ ಹಾಕೋದು, ಬೆಲ್ಲ ಹಾಕೋದು, ಆ ಸ್ಟೈಲ್ ನೋಡ್ಬಿಟ್ರೆ ರಣ ರಣ ಬಿಸಿಲಾಗಿ ಇವ್ರು ಎಲ್ಲಿ ಮಂದಿ ಹೊಟ್ಟೆ ಉರಿಸ್ತಾರಪ್ಪ ಅನ್ನುವ ಹಂಗೆ ಹೋಗಿತಿರ್ತಾರ ಅವ್ರು. ಇಷ್ಟು ಚಲೋ ಅಡಿಗೆ ಆಗ್ತದ. ನಾ ಭಾಳ ಸಲ ಪರೀಕ್ಷೆ ಮಾಡೀನಿ, ಅಗಡಿ ಚೈತ್ರದೊಳಗೆ ಇಷ್ಟು ಚಲೋ ರುಚಿ ಅಡಿಗೆ ಮಾಡ್ತಾರವರು. ಅದ ಪಾತ್ರಿ, ಅದ ನೀರು, ಇದ ಆನಂದವನ, ಅದ ಅಡಿಗೆ ಭಟ್ರನ್ನ ನಮ್ಮ ಮಕ್ಕಳ ಮರಿ ಕಾರ್ಯಕ್ರಮಕ್ಕೆ ಕರೆಸಿದ್ರೆ ಹಂಡಾವರಣ ಮಾಡಿಡ್ತಾರೆ.
ಅಗಡಿ ಚೈತ್ರದೊಳಗೆ ಉತ್ಸವದೊಳಗೆ ಅವ್ರಿಗೆ ಏನು ಆ ಶಕ್ತಿ ಬರ್ತದೋ, ಏನು ಅದ್ರೊಳಗೆ ಪ್ರೇಮ ಹೋಗ್ತದ, ಅದ್ರೊಳಗೆ ಏನು ಶಕ್ತಿ ಬರ್ತದ ಅಂದ್ರ ಇಲ್ಲಿ ಏನೋ ಒಂದು ನಡೆದದ, ನಮ್ಮ ಕಣ್ಣಿಗೆ ಕಾಣಲಾರದ, ಮನುಷ್ಯ ಬುದ್ಧಿಗೆ ತಿಳಿಯಲಾರದ ಏನೋ ಒಂದು ಶಕ್ತಿ ಅಂತಕ್ಕಂಥದ್ದು ಸದ್ಗುರುನಾಥರು ಇಲ್ಲಿ ತುಂಬ್ಯಾರ ಅನ್ನೋದಕ್ಕೆ ಇಲ್ಲಿ ಆನಂದವನ ಇಷ್ಟು ಸುಂದರವಾಗಿ ನಡೆದದ. ಉತ್ಸವ ಅನ್ನತಕ್ಕಂಥದ್ದು ವರ್ಷ ಪೂರ್ತಿಯಾಗಿ ನಡೀತದ. ಹೇಳೋದು ಇಷ್ಟ ಅದ ಮಹಾರಾಜರ, ಸದ್ಗುರುನಾಥರು ದೊಡ್ಡ ಶಕ್ತಿ ಅದ. ದೊಡ್ಡವರ ಆಶೀರ್ವಾದ ಬಹಳ ಚಂದ ಇರ್ತದ. ಗರಗದ ಮಡಿವಾಳಪ್ಪನವ್ರ ಚರಿತ್ರೆ ಒಳಗೆ ಒಂದು ವಿಷಯ ಬರ್ತದೆ. ಒಂದು ಹೆಣ್ಮಗಳು ಅವ್ರ ಹತ್ರ ಬರ್ತಾಳ, ಅಜ್ಜಾರ ನನ್ನ ಮನ್ಯಾಗ ಒಂದು ಎಮ್ಮೆ ಐತ್ರಿ, 4 ವರ್ಷ ಆತು ಅದು ಕಟ್ಕೋವಲ್ತು ಹಿಂಡುವಲ್ತು, ಅದಕ್ಕೆ ಆಶೀರ್ವಾದ ಮಾಡ್ರಿ ಅಂದ್ರು. ಗರಗದ ಮಡಿವಾಳಪ್ಪನವರು ಆಕಿ ಕೈ ಅಂಗಾರ ಕೊಟ್ರು. ಇದನ್ನ ಒಯ್ದು ಅದ್ರ ಡುಬ್ಬಕ್ಕೆ ಹಚ್ಚ, ಸ್ವಲ್ಪ ದಿವ್ಸಕ್ಕೆ ನಶಿ ಬರ್ತದ, ಕಟ್ಟಿಸು, ಆಮೇಲೆ ಗಬ್ಬ ಆಗ್ತದ, ಆಮೇಲೆ ನಿಮ್ಮ ಮನೆ ತುಂಬ ಹಾಲು ಆಗ್ತದ ಅಂದ್ರು. ಅಂಗಾರ ಎಸ್ಕೊಂಡು ಸುಮ್ಮನೆ ಎದ್ದು ಹೋಗ್ಬೇಕು ಬೇಡ, ಅದೇನ್ರ ಕಟ್ಕೊಂಡು ಇಳಿತಂದ್ರೆ ಯಜ್ಜ ನಿನ್ನ ಮಠಕ್ಕೆ ದಿನ ಒಂದು ಚರಿಗೆ ಹಾಲು ಕೊಡ್ತೇನೆ ಅಂದ್ಲು. ಆತಂದ್ರ ಅವರು ಹೋಲ್ರಿ, ಅಂಗಾರ ಹಚ್ಚಿದ್ಲು. ಮುಂದೆ ಸ್ವಲ್ಪ ದಿವ್ಸಕ್ಕೆ ನಶಿ ಬಂತು, ಕಟ್ಟಿಸಿದ್ರು, ಗಬ್ಬಾತು. 9-10 ತಿಂಗಳಿಗೆ ಇಳೀತು. 10 ದಿವಸ ಆದಮೇಲೆ ಆಕಿಗೆ ನೆನಪಾತು, ಅಜ್ಜನ ಮಠಕ್ಕೆ ದಿನ ಒಂದು ಚರಿಗೆ ಹಾಲು ಕೊಡ್ತೇನೆ ಅಂಥೇಳಿ. ಇಡ್ಲಿ ಒಲಿ ಮೇಲೆ ಡಬರಿ ಇಟ್ಲು, ಕೆಳಗೆ ಇಳಿಸಿದ್ಲು. ಆರಿನ ಮೇಲೆ ಒಯ್ಬೇಕಂದ್ರೆ ದಪ್ಪನ್ ಕೆನಿ ಬಂತು ನೋಡ್ರಿ, ಮನಸ್ಸು ಬದ್ಲಿ ಆಗ್ಬಿಡ್ತು. ಇವತ್ತು ಕೊಟ್ರಾತ ನಾಳೆ ಕೊಟ್ರಾತ, ಇವತ್ತು ಕೊಟ್ರಾತ ನಾಳೆ ಕೊಟ್ರಾತ, 2 ತಿಂಗಳಾತ್ರಿ ಹಾಲು ಕೊಡ್ಬೇಕಂತ ಆಕಿ ಅನಸ್ಲೇ ಇಲ್ಲ ಆಕಿಗೆ. ಗರ್ಗದ ಮಡಿವಾಳಪ್ಪನವರು ದಿನ ಭಿಕ್ಷಾ ಬೇಡಿ ಊಟ ಮಾಡ್ತಿದ್ರು. ಅವ್ರು ಅಕ್ಕಿ ಮನೆ ಮುಂದೆ ಭಿಕ್ಷಾಕ್ ಬಂದ್ರು ಒಂದು ದಿವಸ. ಯವ್ವ ಇವತ್ತು ಬರೇ ರೊಟ್ಟಿ ಹಾಕ್ಬಿಟ್ಟಾರ, ಮ್ಯಾಲ ಏನು ಪಲ್ಯ ನೀಡಿಲ್ಲ ಏನು ನೀಡಿಲ್ಲ, ನಿಮ್ಮ ಮನೆ ಮೇಲೆ ನಿಮ್ಮ ಮನೆ ಒಳಗೆ ಇಡ್ಲಿ ಒಲಿ ಮೇಲೆ ಹಾಲು ಅದಲ್ಲ, ಈ ರೊಟ್ಟಿ ತೊಯ್ ನೆನೆಯಷ್ಟಷ್ಟ ಹಾಲು ತಂದು ಹಾಕಂದ್ರ ಆಕಿ. ಅಕ್ಕಿ ಅಂದ್ರು ನೀನೇನು ಕೊಡೋದು ಬೇಡ ಅಂತ ಬಾಕಿ ಉಳಿದದ್ದು ಹೋತಲ್ಲ ಅಂತ ತಿಳ್ಕೊಂಡು ಬಡ ಬಡ ಒಳಗೆ ಹೋದ್ಲು ರೀ. ಇಡ್ಲಿ ಒಲಿ ಮೇಲಿನ ಹಾಲು ತಗೊಂಡ್ಲು, ಕೆನಿ ಊಬಿ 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 ಒಂದು ಲೋಟ ಹಾಲು ತಂದ್ಲು. ಹಾಲು ತಂದು ಅದ್ರ ಮೇಲೆ ಸುರುವಿದ್ಲು ರೊಟ್ಟಿ ಮೇಲೆ. ದೊಡ್ಡ ಆಶೀರ್ವಾದ ಮಾಡ್ತಾರ್ರಿ, 2 ತಿಂಗಳು ನನಗೆ ಹೇಳಿದ ಮಾತು ಕೊಟ್ಟಿದ್ದೀನಿ ನಡಿಲಿಲ್ಲ ಅಂತ ಆಕಿ ಮೇಲೆ ಸಿಟ್ಟಾದ್ರೇನ್ರಿ. ಹಿತ್ಲ ಕಡೆ ಹೋದ್ರು, ಎಮ್ಮೆ ನಿಂತಿತ್ತು. ಎಮ್ಮಿ ಡುಬ್ಬದ ಮೇಲೆ ಹೊಡೆದು ಗರ್ಗದ ಮಡಿವಾಳಪ್ಪನವ್ರು ಹೇಳಿದ್ರು, ನೋಡು ನೀ ಸಾಯ ಮಠ ಹಾಲು ಹಿಂಡೋದು ಬಿಡಬೇಡ, ಆ ಮುದಿಕ್ ಸಾಯ ಮಠ ನೀ ಸಾಯಬೇಡ ಅಂದ್ರು. ಮುಂದ ಆ ಮುದುಕಿ 20 ವರ್ಷ ಇದ್ರಿ, ಪ್ರತಿದಿನ ಹಾಲು ಹಿಂಡೋದು, ದಿನ ಆಕಿ ಜೀವನ ನಡೀತು. ಅಂದ್ರ ದೊಡ್ಡರ ಆಶೀರ್ವಾದ ಬಹಳ ದೊಡ್ಡದಿರ್ತದೆ. ಶೇಷಾಚಲ ಸದ್ಗುರುಗಳು ಅಗಡಿ ಗ್ರಾಮದೊಳಗಿದ್ದಾಗ ಮಹದೇವ್ ಭಟ್ರ ಅನ್ನೋರು ಒಬ್ರು ಜೀವನ ಮಾಡ್ತಿದ್ರಲ್ಲಿ ಗೃಹಸ್ಥರು. ಅವರು ಮೊದಲೇ ಹೆಂಡತಿ ತೀರ್ಕೊಂಡ್ರು, ಎರಡನೇ ವಿವಾಹ ಆತು. ಎರಡನೇ ಹೆಂಡತಿಗೂ ಅವ್ರಿಗೂ 25 ವರ್ಷದ ಫರಕ್.
ಆಕಿ ದಿನ ಸದ್ಗುರುನಾಥರ ಮನೆಗೆ ಬರ್ತಿದ್ಲು ಸೇವಾ ಮಾಡಕ್ಕೆ. ತಂದು ಮನ್ಯಾಂದ ಎಲ್ಲ ಕೆಲಸ ಮುಗಿಸಿ ಅಲ್ಲಿ ಸೇವಾಕ್ ಬರ್ತಿದ್ಲು. ಸದ್ಗುರುಗಳ ಮನೆಗೆ ಯಾರು ಊಟಕ್ಕೆ ಬರ್ತಾರ ಅವ್ರಿಗೆ ಊಟಕ್ಕೆ ಹಾಕೋದು, ಎಂದಲ ಮುಸ್ರಿ ಮಾಡೋದು, ತನ್ನ ಮನೆಗೆ ತಾ ಹೋಗೋದು. ಮಹಾರಾಜರನ್ನ ದಿನ ಒಂದು ಪ್ರಶ್ನೆ ಕೇಳ್ತಿದ್ಲಕಿ. ಏನು ಕೇಳ್ತಿದ್ಲಂದ್ರ, ಗುರುಗಳ ನನಗೆ ಮುತ್ತೈದು ಭಾಗ್ಯ ಕೊಡ್ರಿ ನೀವು ಅಂತ. ಆತವ ನೀನು ಕಾಳಜಿ ಮಾಡಬೇಡ, ನೀನು ಹಂಗ ಆಗ್ತದೆ. ಪ್ರತಿದಿನ ಇದನ್ನ ಕೇಳಕ್ಕೆ. ಸ್ವಲ್ಪ ವರ್ಷ ಗತಸ್ತ್ರಿ ಇದು. ಆಕಿ ಗಂಡ ಅಜಾರಿ ಆದ್ರು. ಆ ಊರಾನ ಬಂದು ಕೇಳಿದ್ರು, ಇಲ್ಲ ಇವ ಇನ್ನೇನು ಹೇಳಂಗಿಲ್ಲ ಇವ ಹಾಸಿಗೆಯಿಂದ. ಆಕಿಗೆ ಮನಸ್ಸಿನಾಗ ಒಂದು ಕ್ಷಣ ಬರಲಿಲ್ಲ, ಇವಂಗ ಏನೂ ಆಗಂಗಿಲ್ಲ, ಯಾಕಂದ್ರೆ ಸದ್ಗುರುಗಳ ಆಶೀರ್ವಾದ ಮಾಡ್ಯಾರ, ನಾ ಮುತ್ತೈದೆಯಾಗೇ ಇರ್ತೇನೆ. ಎಷ್ಟೋ ಜನ ವೈದ್ಯರು ಬಂದ್ರು, ಇಲ್ಲ ಇನ್ನೇನು ಹೆಚ್ಚು ದಿವಸ ಹೋಗಂಗಿಲ್ಲ. ಆಕಿ ದಿನ ಬರಕ್ಕೆ ತಂದೇನು ಸೇವಾ ಕೈಂಕರ್ಯ ನಡೀತೈತೆ ಹಂಗ ನಡೀ. ಕೊನೆ ಅವಸ್ಥಾ ಬಂತಲ್ಲ, ಹಿಂಗ ಉಸಿರೊಂದ ಆಡ್ಲಿಕ್ಕತ್ತ, ಇನ್ನು ನೀವು ಉಳಿಯಂಗಿಲ್ಲ ಅಂತ. ಬಾಜು ಮನೆ ಹೆಣ್ಮಗಳು ಕೇಳಿದ್ಲು, ಅಲ್ಲ ನಿನ್ನ ಗಂಡನ ಪರಿಸ್ಥಿತಿ ಹಿಂಗಾಗ್ಯದ, ನಿನ್ನ ಮನಸ್ಸಿನಾಗ ಒಂದು ಚೂರ ಅದು ಬರವಲ್ತಲ್ಲ. ಆಕೆ ಅಂದ್ಲು, ಇಲ್ಲ ಮಹಾರಾಜರು ಹೇಳ್ಯಾರ ನಂಗೆ, ಮಹಾರಾಜರ ಆಶೀರ್ವಾದ ಅದ, ನನ್ನ ಗಂಡಿಗೆ ಏನೇನೂ ಆಗಂಗಿಲ್ಲ. ಕೊನೆಯದಾಗಿ ನಾಡಿ ವೈದ್ಯರು ಬಂದು ಹಿಡಿದು ನೋಡಿದ್ರು, ಬಹಳ ಕ್ಷೀಣ ಆಗ್ಯದ, ಇನ್ನು ಕೆಲವೇ ಗಣಿಗೆ ನಿನ್ನ ಪ್ರಾಣ ಹೋಗ್ತದೆ. ಓಡ್ಕೋತ ಮಹಾರಾಜರ ಮನೆಗೆ ಬಂದ್ಲು ರೀ. ಅಗಡಿ ಗ್ರಾಮದೊಳಗೆ ಆಗಿದ್ದ ಇಲ್ಲ, ನಾನು ನಿಮ್ಮ ಮುಂದೆ ಹೇಳಿಕತ್ತೇನೆ. ಓಡ್ಕೋತ ಬಂದ್ಲು, ಸದ್ಗುರುಗಳ ನೀವು ನನಗೆ ಏನು ಹೇಳಿರಿ ಅಲ್ಲ, ನನ್ನ ಗಂಡಿಗೆ ಏನಾಗ್ಲಿಕ್ಕತ್ತದ? ಅವ ನೀ ಏನೂ ಕಾಳಜಿ ಮಾಡಬೇಡ ಹಿಡಿ ಅಂತ ತಿಳ್ಕೊಂಡು ಶೇಷಾಚಲ ಮಹಾರಾಜರು ಒಂದು ಮುಟ್ಟಿಗೆ ಕುಂಕುಮ ಹಾಕಿ ಕೈಯಾಗ ಹಾಕಿದ್ರು. ಆಕೆ ಕೈ ಹಚ್ಕೊಂಡ್ಲು, ಅಂಗಾರ ಹಚ್ಕೊಂಡ್ಲು, ಹೋದ್ಲು, ಗಂಡಗೆ ಸೌರಿದ್ಲು. ಯಾವ ಗಂಡನ ಮರಣ ಆಗ್ತಂತ ತಿಳ್ಕೊಂಡು ಆ ವೈದ್ಯರು ಹೇಳಿದ್ರು. ಸದ್ಗುರುನಾಥರ ಶಕ್ತಿಯಿಂದ ಮಹದೇವ್ ಭಟ್ರು ಎದ್ದು ಕೂತರ್ರಿ, ಆರಾಮಾತ್. ಮುಂದೆ 6 ತಿಂಗಳಿಗೆ ಆಕಿದ ಮರಣ ಆತು. ಗಂಡನ ಮುಂದೆ ಮುತ್ತೈದೆ ಸಾವಿತ್ರಿಯಾಗಿ ಹೋದ್ಲಕ್ಕಿ. ಅಗಡಿ ಗ್ರಾಮದೊಳಗೆ ಶೇಷಾಚಲ ಮಹಾರಾಜರ ಮನೆಯಿಂದ ಸ್ವಲ್ಪ ದೂರದಲ್ಲಿರುವಂತಹ ಮನೆಯೊಳಗೆ ಆಗ್ಲಿಲ್ಲ ಇದು. ಸದ್ಗುರುನಾಥರು ಬಹಳ ದೊಡ್ಡವರು ಇರ್ತಾರೆ. ಅವ್ರು ಹೆಂಗಿರ್ತಾರಂತಂದ್ರೆ, ನಮ್ಮ ಅಂತರಾತ್ಮದೊಳಗೆ ಏನು ವಿಷಯ ಅದ ಅದನ್ನೆಲ್ಲವನ್ನು ತಿಳ್ಕೊಳ್ಳುವಂಥ ದೊಡ್ಡ ಧೀಮಂತ ಶಕ್ತಿ ಸದ್ಗುರುಗಳ ಇರ್ತದೆ. ನಾಮದೇವ್ ಮಹಾರಾಜರಂತ ದೊಡ್ಡ ಸಂತರಾಗಿ ಹೋದ್ರು. ಅವ್ರು ಎಷ್ಟು ದೊಡ್ಡವರಿದ್ರಂದ್ರೆ ದಿನ ವಿಠ್ಠಲ್ಗೆ ಊಟ ಮಾಡಿಸ್ತಿದ್ರು ಅವ್ರು. ಅವ್ರು ತುತ್ತು ಕಲಿಸ್ಕೊಂಡು ಹಿಂಗೆ ನಿಂತ್ಕೊಂಡ್ರಂದ್ರೆ ವಿಠ್ಠಲ್ ಪ್ರಕಟ ಆಗ್ತಿದ್ರಿ. ವಿಠ್ಠಲ್ಗೆ ಸ್ವತಃ ಊಟ ಮಾಡಿಸ್ತಿದ್ರು ನಾಮದೇವ್ ಮಹಾರಾಜರು. ಪ್ರತಿ ದಿವಸ ಪ್ರತಿ ದಿನ ನಾಮದೇವ್ ಮಹಾರಾಜ ಪ್ರತ್ಯಕ್ಷ ವಿಠ್ಠಲ್ಗೆ ಊಟ ಮಾಡಿಸ್ತಿದ್ರು. ಎಷ್ಟು ಅವರು ನಾಮದ ಬಗ್ಗೆ ಹೇಳಿದರು, ಎಷ್ಟು ವಿಠ್ಠಲನ ಪ್ರಚಾರ ಮಾಡಿದರು. ಕೊನೆಯ ಅವಸ್ಥಾ ಹಿಂಗೆ ಬಂತಲ್ಲ, ನಾಮದೇವ್ ಮಹಾರಾಜರನ್ನ ವಿಠ್ಠಲ್ ಕೇಳಿದ್ರು, ನಾಮ ಏನ್ ಬೇಕಾದ ಜಗತ್ತು ನನ್ ಕೇಳ್ತದ, ನೀ ಏನೇನು ಕೇಳವಲ್ಲಲ್ಲ, ನಿನಗೆ ಏನ್ ಬೇಕಾಗ್ಯದೇನು, ಏನು ಒಂದು ಸರ ಏನಾರ ಕೇಳಲ್ಲ, ನನಗ ನಾಚಿ ಬಂದು ಹೋಗ್ಯದ ನಿನಗೆ ಏನು ಹೀಗೆ ಕೊಡ್ಲಾರ್ದಕ್ಕೆ. ನಾಮದೇವ ಮಹಾರಾಜರು ಏನ್ ಕೇಳಿದ್ರು ಅಂತಂದ್ರ, ಅಪ್ಪ ಭಗವಂತ ಮೋಕ್ಷ ಬೇಡ, ಆಯುಷ್ಯ ಬೇಡ, ಸಂಪತ್ತಿ ಬೇಡ, ಏನೂ ಬೇಡ, ನಾ ಒಂದ ಒಂದು ಕೇಳ್ತೇನೆ, ಅದನ್ನ ನೀ ಕೊಡ್ಬೇಕು, ಖಂಡಿತವಾಗಿ ನನಗೆ ಅಸ್ತದ ನಾ ಕೊಡ್ತೇನೆ ಕೇಳು. ಏನ್ ನಿನ್ನ ಪಂಡರಪುರದ ಮಹಾದ್ವಾರದಲ್ಲ, ಆ ಮಹಾದ್ವಾರದ ಕಲ್ಲಿನ ಒಳಗ ಸೂರ್ಯಚಂದ್ರ ಇರೋವರೆಗೂ ನನಗೆ ಜಗ ಕೊಡು ಅಂತ ಕೇಳಿದ್ರು ನಾಮದೇವ ಮಹಾರಾಜ.
ನಾಮದೇವ್ ಮಹಾರಾಜನ ಸ್ವತಃ ವಿಠ್ಠಲ್ ಹಿಡ್ಕೊಂಡು ಹೋಗಿ ಮಹಾದ್ವಾರದ ಕಲ್ಲಿನ ಒಳಗೆ ಸದೇಹವಾಗಿ ನಾಮದೇವ್ ಮಹಾರಾಜರು ಒಳಗೆ ಹೋದ್ರು. ಅದಕ್ಕೆ ನಾಮದೇವ್ ಪೈರಿ ಅಂತಾರೆ. ಅಂದ್ರ ಪ್ರತಿಯೊಂದು ಕ್ಷೇತ್ರದೊಳಗೂ ಮಹಾದ್ವಾರ ಅಂತಕ್ಕಂಥದ್ದು ಪ್ರತಿಯೊಂದು ಜಾಗೆಗೂ ಅಂತಹ ಶಕ್ತಿವಂತದ್ದದು. ಶಕ್ತಿ ಆ ಕ್ಷೇತ್ರದಲ್ಲಿರುವಂತಹ ಪ್ರತಿಯೊಂದು ಕಂಬಕ್ಕೂ ಕೂಡ, ಪ್ರತಿಯೊಂದು ಗೋಡೆಗೂ ಕೂಡ ಒಂದೊಂದು ಇತಿಹಾಸದ. ಹೇಳ್ತಾ ಹೊರಟ್ರೆ ಭಾಳ ಟೈಮ್ ಆಗ್ತದ. ಏನು ತಾವೆಲ್ಲ ಅಂತಃಕರಣದಿಂದ ಏನು ಬರ್ತೀರಿ, ಪ್ರತಿ ವರ್ಷನೂ ಹಿಂಗೆ ಬರ್ಬೇಕು. ಈಗ ಒಬ್ಬ ಹೆಣ್ಮಗಳಲ್ಲಿ ಒಳಗೆ ಹೇಳಿಗತ್ತಿಲ್ಲ ನನಗೆ, ಕೆರೂರಿಂದ ಬಂದವರು ಅವರು. ಅವ್ರು ಹೇಳಿದ್ರು, ನಾ ಮೊದಲೇ ಸತಿ ಅಗಡಿ ಚೈತ್ರ ನೋಡೇನ್ರಿ, ನನಗೆ ತಂದಿಲ್ಲ ತಾಯಿಲ್ಲ ಅಂತ ನಾ ಇಷ್ಟು ದಿವಸ ಒಬ್ಬೇ ಕಳ್ತಿದ್ದೆ, ನನಗೆ ಇವತ್ತು ತಂದೆ ತಾಯಿ ಸಿಕ್ಕಾರ, ಅದು ಅಗಡಿ ಅದ ಅಂತ ಹೇಳಿಲ್ಲಕ್ಕೆ. ಅಂದ್ರೆ ಅಂಥ ಭಾವನೆ ತುಂಬಿದಂಥ ಈ ಆನಂದವನಕ್ಕೆ ಪ್ರತಿಯೊಬ್ಬರು ಬರಬೇಕು. ಏನು ಶೇಷಾಚಲ ಮಹಾರಾಜರ ಜಯಂತಿ ಉತ್ಸವಕ್ಕೆ ಪಾಲ್ಗೊಳ್ತೀರಿ, ಮುಂದಿನ ಎಲ್ಲ ಕೈಂಕರ್ಯಕ್ಕೂ ನಮ್ಮೆಲ್ಲರ ಬೆನ್ನೆಲುಬಾಗಿ ತಾವೆಲ್ಲ ನಿಲ್ಬೇಕಂತ ಹೇಳಿ ಈ ನಾಲ್ಕು ಮಾತುಗಳನ್ನು ಚಿದಂಬರ ಶೇಷಾಚಲ ಮಹಾರಾಜರ ದಿವ್ಯ ಚರಣಕ್ಕೆ ಸಮರ್ಪಣೆ ಮಾಡ್ತೇನೆ. ಶಿವ ಚಿದಂಬರ.
ಪರಮ ಪೂಜ್ಯ ಹೇಳಿದಂತೆ ಈ ಕ್ಷೇತ್ರದ ಮಹಿಮೆ ಅಪಾರ. ಅವರೊಂದು ಮಾತನ್ನ ಹೇಳಿದರು, ಅದೇ ಅಡಿಗೆ ಭಟ್ರು, ಅದೇ ಸಾಮಾನ, ಅದೇ ವಸ್ತುಗಳು ಎಲ್ಲ ಮಾಡಿದ್ರು ಕೂಡ ಚೈತ್ರದೊಳಗೆ ಏನಾಗಿರ್ತದೆ, ಆ ರುಚಿ ನಮಗೆ ಸಿಗೋದಿಲ್ಲ ಅಂತೇಳಿ. ಅದಕ್ಕೆ ನಾ ಮೊದಲನೇ ದಿವಸದಿಂದ ಚೈತ್ರಕ್ಕೆ ಬಂದವರಿಗೆ ಮಾತ್ರ ಇದು ನಾ ಹೇಳೋ ವಿಷಯ ತಿಳಿತದೆ. ಅವತ್ತು ನಾ ಸ್ವಾಮೀಜಿಯವರಿಗೆ ಅಂದೆ, ನನ್ನ ಸ್ವತಃ ಅನುಭವಕ್ಕೆ ಬಂದಂತದ್ದು, ಮತ್ತು ಅಪ್ಡೇಟ್ ಆಗ್ಬೇಕು ಅಂತ ಹೇಳಿದಾರಲ್ಲ, ಒಂದು ದೊಡ್ಡದೊಂದು ಗ್ರೈಂಡರ್ ತಂದಾರ ಸ್ವಾಮಿ, ಲಘು ಅಡಿಗೆ ಆಗ್ಬೇಕು, ಭಕ್ತರಿಗೆ ಲಘು ಊಟಕ್ಕೆ ಹಾಕೋಣ ಅಂತೇಳಿ. ನಾವು ನಮ್ಮ ಚಿದಂಬರ ಮಹಾರಾಜ್ ಮೊದಲನೇ ದಿವಸ ಅದ್ರೊಳಗೆ ಚಟ್ನಿ ಮಾಡಿಸಿದ. ಅದೇನು ಇವತ್ತ ನಿನ್ನೆ ಮೊನ್ನೆ ಏನಾಗಿರ್ತಲ್ಲ ಆ ಟೇಸ್ಟ್ ಆ ಚಟ್ನಿ ಒಳಗೆ ಬಂದಿದ್ದಿಲ್ಲ ಮೊದಲನೇ ದಿವಸ. ಅಂದ್ರೆ ಅದ್ರ ಅರ್ಥ ಏನು ಅಂತ ಹೇಳಿ ಕೇಳಿದ್ರೆ, ಇಲ್ಲಿ ಇರ್ತಕ್ಕಂಥ ರುಬ್ಬ ಕಲ್ಲೊಳಗೆ ಸ್ವಾಮಿ ಕೂತಾನ, ಗ್ರೈಂಡರ್ನೊಳಗೆ ಇಲ್ಲ ಅಂತ ಹೇಳಿ. ಅದಕ್ಕೆ ಪ್ರತಿಯೊಂದು ಅವ್ರು ಹೇಳಿದಂತ ಮಾತು ಬಹಳ ಸತ್ಯ ಅದ. ನಮಗೆಲ್ಲರಿಗೂ ಉತ್ತಮವಾದಂತಹ ಆಶೀರ್ವಾದವನ್ನ ಮಾಡಿದ್ದಾರೆ. ಅವರಿಗೆ ದೀರ್ಘದಂಡ ನಮಸ್ಕಾರಗಳ ಪೂರ್ವಕ ಅವರಿಗೆ ನಾವು ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಮುಂದಿನ.